ಸರ್, ಈಗ ಹೊಸದಾಗಿ ಶಾಸಕರಾಗಿದ್ದೀರಿ, ಹೇಗೆ ಚನ್ನಪಟ್ಟಣ ಹೇಗಿರುತ್ತೆ ಮುಂದೆ?
ಇವತ್ತು ಮೊದಲನೇದಾಗಿ ಚನ್ನಪಟ್ಟಣ ನಗರವನ್ನು ಸ್ವಚ್ಛಗೊಳಿಸುವ ಉದ್ದೇಶದಿಂದ ನಗರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರುಗಳನ್ನು ಸಭೆ ಕರೀಲಿಕ್ಕೆ ಕಮಿಷನರ್ಗೆ ಹೇಳಿದ್ದೀನಿ. ಈಗ ಸಭೆ ಕರೀತಾ ಇದ್ದೀವಿ. ಮೊದಲು ಚನ್ನಪಟ್ಟಣ ನಗರ ಭಾಳ ದುಸ್ಥಿತಿಲಿದೆ. ಮೊದಲು ಬಸ್ ಸ್ಟ್ಯಾಂಡು ಪ್ರಾರಂಭ ಮಾಡಬೇಕು, ಅದರ ಸಮಸ್ಯೆಗಳ ಬಗ್ಗೆ ಮೊದಲು ಚರ್ಚೆ ಆಗಬೇಕು. ಕಸದ ಸಮಸ್ಯೆ, ಯು ಜಿ ಡಿ ಸಮಸ್ಯೆ, ಮೂಲಭೂತ ಸೌಲಭ್ಯಗಳ ಕಡೆ ಗಮನ ಕೊಡಬೇಕು. ನನಗೆ ಕಳೆದ ಆರು ಏಳು ವರ್ಷಗಳಿಂದ ಕುಮಾರಸ್ವಾಮಿಯವರು ಮಾಡಿರ್ತಕ್ಕಂಥ ಅಧ್ವಾನವನ್ನು ಸರಿ ಮಾಡಬೇಕು. ಅವರು ನಗರಸಭೆ ಬಗ್ಗೆ ಏನೂ ಆಸಕ್ತಿ ತಗೊಂಡಿರಲಿಲ್ಲ, ಏನೂ ಕ್ರಮ ತಗೊಂಡಿರಲಿಲ್ಲ. ಪ್ರಾಥಮಿಕವಾಗಿ ಇವತ್ತು ಪ್ರಾರಂಭ ಮಾಡ್ತಾಯಿದ್ದೀನಿ. ಇವತ್ತು ಸಭೆ ಮಾಡ್ತೀನಿ. ಸೊ ಶುಕ್ರವಾರ ಚನ್ನಪಟ್ಟಣ ತಾಲೂಕು ಪಂಚಾಯತಿನಲ್ಲಿ ಸಭೆ ಮಾಡ್ತೀವಿ. ನಿರಂತರವಾಗಿ ತಾಲೂಕಿನ ಅಭಿವೃದ್ಧಿಗೆ ಏನೇನು ಕೆಲಸ ಕಾರ್ಯಗಳು ಮಾಡಬೇಕು ಪ್ರಾರಂಭ ಮಾಡ್ತೀವಿ.
ಈ ಜೆ ಡಿ ಎಸ್ನ ಶಾಸಕರು ಎಷ್ಟು ಜನ ನಿಮ್ಮ ಸಂಪರ್ಕದಲ್ಲಿದ್ದಾರೆ ಸರ್?
ನಾನು ಸಾಂದರ್ಭಿಕವಾಗಿ ಹೇಳಿದ್ದೀನಿ, ಇವತ್ತು ದೇವೇಗೌಡರ ನಾಯಕತ್ವ, ದೇವೇಗೌಡರೇ ಹುಟ್ಟಾಕದಂಥ ಪಕ್ಷ ಅದು. ದೇವೇಗೌಡರಿಗೆ ಏನು ವಯೋಸಹಜ ತೊಂದರೆಯಿಂದ ಅವರು ಇವತ್ತು ಪಕ್ಷವನ್ನು ಮುನ್ನಡೆಸೋಕೆ ಆಗ್ತಾಯಿಲ್ಲ. ಅದಕ್ಕೆ ಪರ್ಯಾಯವಾದಂಥ ನಾಯಕತ್ವ ಅವ್ರ ಕುಟುಂಬದಲ್ಲಿ ಇಲ್ಲ. ಅದೊಂದು ಕುಟುಂಬದ ಪಕ್ಷ. ಕುಮಾರಸ್ವಾಮಿಯವರು ಸೋತಿದ್ದಾರೆ. ಅವರ ನಾಯಕತ್ವದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೇವಲ ಹದಿನೆಂಟು ಹತ್ತೊಂಬತ್ತು ಜನ ಗೆಲ್ತಾರೆ. ಅದೇ ಡಿ ಕೆ Shivakumar ಕಾಂಗ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾಗಿ ನೂರ ಮೂವತ್ತಾರು ಸೀಟ್ ಗೆಲ್ತಾರೆ. ಈಗ ಹೋಲಿಸಿದಾಗ ಅವರ ನಾಯಕತ್ವ ದಿನೇ ದಿನೇ ಕ್ಷೀಣಿಸ್ತಾ ಇದೆ. ಅದರ ಇತ್ತೀಚಿನ ಸಾಕ್ಷಿ ಅಂತಂದರೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ದೇವೇಗೌಡರು, ಕುಮಾರಸ್ವಾಮಿಯವರು, ಅವ್ರ ಇಡೀ ಕುಟುಂಬ ಅವರೆಲ್ಲ ಹೋರಾಟ ಮಾಡಿದ್ರು ಕೂಡ ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ. ಅದು ಇಪ್ಪತ್ತೈದು ಸಾವಿರ ಅಧಿಕ ಮತಗಳಿಂದ. ಹಾಗಾಗಿ ಆ ಪಕ್ಷ ದಿನೇ ದಿನೇ ಸವಿತಾ ಇದೆ. ಅದು ನೆಮ್ಮದಂಥ ಶಾಸಕರು ಸಾರ್ವಜನಿಕವಾಗಿ ಅವರು ಸಮರ್ಥವಾಗಿ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಭಾಳ ಜನ ನೊಂದಿದ್ದಾರೆ. ಇವರ ಆಡಳಿತ ವೈಖರಿ, ಇವರ ಏನು ಇವರ ನಡವಳಿಕೆಯಿಂದ ನೊಂದಂಥ ಶಾಸಕರನ್ನ ನಾವು ಏನಾದ್ರು ಮನಸ್ಸು ಮಾಡಿದ್ರೆ ಅವ್ರ ಪಾಪ ಅವ್ರಿಗೆ ಬೇರೆ ಅವಕಾಶಗಳನ್ನು ಕಲ್ಪಿಸ್ತಕ್ಕಂಥ ಪ್ರಯತ್ನ ಮಾಡ್ಬೋದು. ನೋಡಿ, ಅನಾವಶ್ಯಕವಾಗಿ ಬಂದು ನನ್ನ ಮೇಲೆ ದಾಳಿ ಮಾಡಿದ್ರು, ಈಗ ಕುಟುಂಬ ಸಮೇತ ಬಂದು ದಾಳಿ ಮಾಡಿದ್ರು, ಪಕ್ಷವನ್ನೇ ಪಣಕ್ಕಿಟ್ಟು ಹೋರಾಟ ಮಾಡಿದ್ರು. ದೇವೇಗೌಡರು ಈ ಒಂದು ಇಳಿ ವಯಸ್ಸಿನಲ್ಲಿ ಬಹಿರಂಗವಾಗಿ ಪಂಥಾಹ್ವಾನ ಕೊಟ್ಟರು, ನಾನು ಗೆಲ್ಸ್ಕೊಂಡೇ ಹೋಗ್ತೀನಿ ಮೊಮ್ಮಗನ ಅಂತ ಹೇಳಿದ್ರು.
ಅವರೆಲ್ಲ ಒಂದು ರೀತಿ ಈ ಕುಟುಂಬ ರಾಜಕಾರಣವನ್ನು ಸಾರ್ವಜನಿಕರು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗ ಸಮುದಾಯ ಒಪ್ತಾ ಇಲ್ಲ, ನಾಯಕತ್ವ ಬದಲಾವಣೆ ಆಗಬೇಕು. ಹಂಗಾಗಿ ಪರ್ಯಾಯ ನಾಯಕತ್ವವನ್ನು ಹುಡುಕ್ತಾ ಇದೆ ಸಮುದಾಯ. ನೋಡೋಣ ಮುಂದೆ ಯಾರಿಗೆ ಅವಕಾಶ ಸಿಗುತ್ತೋ ಅಂತ ಹೇಳ್ತದೆ.
ಸಿಕ್ಕಿದೆಯಾ ಸಿಕ್ಕಿದೆಯಾ ಸರ್?
ನೋಡೋಣ ರೀ, ಅವಕಾಶ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ, ಸಿಕ್ಕಿದೆ ಇಲ್ವಂತ ನೀವು ಹೇಳಬೇಕು. ಬಟ್ ದೇವೇಗೌಡರ ಕುಟುಂಬದಿಂದ ಆಚೆ ಬರಬೇಕು ಅಂತ ಸಮುದಾಯ ಸ್ಪಷ್ಟವಾಗಿ ಇವತ್ತು ತೀರ್ಮಾನ ಮಾಡಿರೋದು ಈ ಚುನಾವಣೆ ಫಲಿತಾಂಶದಿಂದ ಗೊತ್ತಾಗ್ತದೆ. ಅವರು ಕುಟುಂಬದಲ್ಲಿ ನಡೆದಂಥ ಹಲವಾರು ಬೆಳವಣಿಗೆಗಳಿಂದ ಸಮಾಜ ಬೇಸತ್ತಿದೆ. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಆ ಶಾಸಕರಿಗೆ ನೋವಾಗಿದೆ ಅನ್ನೋ ಹಿನ್ನೆಲೆಯಲ್ಲಿ ನಾನು ಹೇಳಿದೆ ಅಷ್ಟೇ. ನಾನು ಯಾವ ಸಂಪರ್ಕ ಮಾಡೋಕ್ಕೆ ನನಗೇನು ಮಾಡೋ ಕೆಲಸ ಇಲ್ವೇನ್ರಿ? ತಾಲೂಕಲ್ಲಿ ನನಗೆ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀನಿ, ನನ್ನ ಕೆಲಸ ಇದೆ. ಅವಕಾಶ ಸಿಕ್ಕಿದ್ರೆ ಅವರು ಎಲ್ಲ ನಮ್ಮ ಸ್ನೇಹಿತರಿದ್ದಾರೆ, ವಿಶ್ವಾಸದಲ್ಲಿದ್ದಾರೆ ಅನ್ನೋ ಮಾತನ್ನು ಹೇಳಿದ್ದೀನಿ ಅಷ್ಟೇ.
ಸರ್, ಯಾಕಂದರೆ ಯಾಕೆ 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 ಈ ಪ್ರಶ್ನೆ ಉದ್ಭವ ಆಯಿತು ಅಂತಂದರೆ ಸರ್, ಸಿ ಎಂ ಅವರೇ ಸ್ವತಃ ಸ್ವತಃ ಹೇಳಿದ್ರು, ಯಾಕಂದರೆ ಬಿ ಜೆ ಪಿಯವರು ಆಪರೇಷನ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತ.
ಸಾಂದರ್ಭಿಕವಾಗಿ ಹೇಳಿರೋದು ಅದೇ. ಹ್ಞೂ ಹ್ಞೂ
ನೀವೇನಾದರೂ ರಿವರ್ಸ್ ಆಪರೇಷನ್ ಅನ್ನುವಂಥ ರೀತಿಯಲ್ಲಿ ಜೆ ಡಿ ಎಸ್ ನಾಯಕರ ಅಲ್ಲ, ಆ ಟಾಸ್ಕನ್ನು ನಿಮಗೆ ಕಾಂಗ್ರೆಸ್ ಕೊಟ್ಟರೆ ನೀವು ಮಾಡ್ತೀರಾ ಅಂತ ಸರ್?
ಅದೆಲ್ಲ ನೋಡಪ್ಪ ನೋಡಪ್ಪ ನೋಡಿ ಸಾರ್, ದಯವಿಟ್ಟು ಈಗ ಸರ್ಕಾರ ಸುಭದ್ರವಾಗಿದೆ. ನೂರ ಮೂವತ್ತಾರು ಪ್ಲಸ್ ಮೂರು ನೂರ ಮೂವತ್ತೊಂಬತ್ತು ಸೀಟ್ ಬಂದಿದೆ. ಏನಕ್ಕೆ ಇವೆಲ್ಲ ಅಲ್ಲಿ ಇಲ್ಲಿ ಸಲ್ಲದ ಊಹಾಪೋಹಗಳಿಗೆ ಅವಕಾಶ ಇಲ್ಲ. ನಾನು ಹೇಳೋದು, ಇವತ್ತು ಜೆ ಡಿ ಎಸ್ಸು ಕುಸಿತ ಕಂಡಿದೆ, ನಶಿಸಿ ಹೋಗ್ತಾ ಇದೆ. ಆಗ ಒಂದು ಒಂದು ಪಕ್ಷ ನಶಿಸೋದಾಗ ಸ್ವಾಭಾವಿಕವಾಗಿ ಶಾಸಕರು ಬೇರೆ ಕಡೆ ಮುಖ ಮಾಡ್ತಾರೆ ಅನ್ನೋ ದೃಷ್ಟಿಯಲ್ಲಿ ಮಾತಾಡಿದ್ದೇನೆ ಹೊರತು ಈ ಆಪ್ರೇಷನ್ನು ಇದೆಲ್ಲ ನನಗೇನು ಗೊತ್ತಿಲ್ಲ, ನನಗೆ ಸಂಬಂಧ ಇಲ್ಲದೆ ಇರೋ ವಿಚಾರ. ನಾನಿವತ್ತು ಪೂರ್ತಿ ನನ್ನ ಪೂರ್ತಿ ಸಮಯವನ್ನು ತಾಲೂಕಿನ ಅಭಿವೃದ್ಧಿಗೆ, ನನಗೆ ಮತ ಕೊಟ್ಟಂಥ ಮತದಾರರಿಗೆ, ನನಗೆ ಮತ ಕೊಡದೇ ಹೋದರೂ ಕೂಡ ನಮ್ಮ ತಾಲೂಕಿನ ಎಲ್ಲ ಮತದಾರರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಇಚ್ಛಾಶಕ್ತಿಯಿಂದ ಕೆಲಸ ಪ್ರಾರಂಭ ಮಾಡಿದ್ದೀನಿ. ನಾನು ರಾಜಕೀಯವಾಗಿ ಬೇರೆ ಎಲ್ಲೂ ನನ್ನ ಮೈಂಡ್ ಅಪ್ಲೈ ಮಾಡಿಲ್ಲ. ನಾನು ನನಗೆ ಬಂದು ಹಿಂಗೆಲ್ಲ ಇಡೀ ಕುಟುಂಬ ನಿಂತ್ಕೊಂಡು ಒಬ್ಬ ಸಾಮಾನ್ಯ ವ್ಯಕ್ತಿ ಮೇಲೆ ಈ ಥರ ದಾಳಿ ಮಾಡೋದ್ರಲ್ಲ ನೋವಿಂದ ನಾನಿವತ್ತು ಆ ಮಾತು ಆಡಿದ್ದೀನಿ. ನೋಡೋಣ ಮುಂದೆ ಏನೇನು ರಾಜಕೀಯ ಬೆಳವಣಿಗೆ ಆಗುತ್ತೆ.
ಅಲ್ಲ ಸರ್, ಸಾಕು.